ವೀಕ್ಷಕರೇ, ಪೊಲೀಸರು ಅಂದ್ರೆ ಅವರೇನು ಅಸಾಮಾನ್ಯರೇನಲ್ಲ. ಒಳ್ಳೆಯದನ್ನು ಮಾಡಿದಾಗ ಅವರ ಬೆಂತಟ್ಟಿ ಮತ್ತಷ್ಟು ಉತ್ತಮ ಕೆಲಸಕ್ಕೆ ಪ್ರೋತ್ಸಾಹ ನೀಡಬೇಕು. ತಪ್ಪುಗಳಾದಾಗ ಅವರಿಗೆ ತಿದ್ದಿಕೊಳ್ಳಲು ಅವಕಾಶ ನೀಡಬೇಕು. ಅದರಲ್ಲೂ ನಮ್ಮ ದೇಶದಲ್ಲಿ ಪ್ರಜೆಗಳೇ ಸಾರ್ವಭೌಮರು. ಅವರ ಶಹಬ್ಬಾಷ್ ಗಿರಿ ಮುಂದೆ ಉಳಿದಿದ್ದೆಲ್ಲವೂ ಗೌಣ. ಹೀಗೆ ವೃತ್ತಿಯಲ್ಲಿ ಶ್ರೇಷ್ಠತೆ ಮೆರೆದ ಕಾರಣಕ್ಕೋ ಬಡವರು, ದೀನರು, ದಲಿತರು, ಅಲ್ಪಸಂಖ್ಯಾತರು, ಶೋಷಣೆಗೆ ಒಳಗಾದವರು, ದೌರ್ಜನ್ಯಕ್ಕೆ ಒಳಗಾದವರ ನೋವಿಗೆ ಧ್ವನಿಯಾದ ಕಾರಣಕ್ಕೋ ಅಕ್ರಮ ಚಟುವಟಿಕೆ, ಅಪರಾಧಿಗಳನ್ನು ನಿಯಂತ್ರಿಸಿ ಸಮಾಜದಲ್ಲಿನ ಅಶಾಂತಿಯನ್ನು ನಿಯಂತ್ರಣಕ್ಕೆ ತರುವಲ್ಲಿ ಪರಿಶ್ರಮ ಹಾಕಿದ್ರು ಅನ್ನೋ ಪ್ರೀತಿಗೋ, ಕೆಲ ಸಂದರ್ಭದಲ್ಲಿ ಕಾನೂನು ಆಚೆಗೂ ಅನೇಕ ನೊಂದವರಿಗೆ ನೆರವು ಒದಗಿಸುವ ಮಾನವೀಯ ಮೌಲ್ಯಗಳನ್ನು ಅನುಸರಿಸಿದ ಕಾರಣಕ್ಕೋ, ಹೀಗೆ ಸಾಕಷ್ಟು ಜನಸೇವೆ ಮಾಡಿ ಜನಮನ್ನಣೆ ಗಳಿಸಿದ ಕಾರಣಕ್ಕೋ ವರ್ಗಾವಣೆಯಾದ ಯಾವುದೇ ಅಧಿಕಾರಿ ಇರಲಿ, ಅವರಿಗೆ ಜನ ಪ್ರೀತಿಯಿಂದ ಗೌರವಿಸಿ ಕಳಿಸುವುದು ನಮ್ಮಲ್ಲಿರುವ ವಾಡಿಕೆ. ಅಧಿಕಾರಿ ಭ್ರಷ್ಟನೋ, ಲೂಟಿಕೋರನೋ, ಜನಪೀಡಕನೋ ಆಗಿದ್ರೆ ವರ್ಗಾವಣೆ ಆದ ಕೂಡಲೇ ಹೋದ್ನಪ್ಪ ಮನೆಹಾಳ ಅಂತ ಶಪಿಸುವ ಮಂದಿ ಇರ್ತಾರೆ. ಆದ್ರೆ ಅಧಿಕಾರಿಯನ್ನ ದೊಡ್ಡ ಮಟ್ಟದಲ್ಲಿ ಗೌರವಿಸಿ ಬೀಳ್ಕೊಡುಗೆ ಕೊಡ್ತಾರೆ ಅಂದ್ರೆ ಅದು ಆತ ಮಾಡಿದ ಜನಸೇವೆಗೆ ಸಂದ ಗೌರವ ಅನ್ನಬೇಕು. ಇಂತಹ ಅಧಿಕಾರಿಗಳು ಜನಮನ್ನಣೆ ಗಳಿಸಿ ದೊಡ್ಡ ಮಟ್ಟದ ಹೆಸರು ಮಾಡಿದ ಉದಾಹರಣೆಗಳು ನಮ್ಮ ಕಣ್ಮುಂದೆ ಸಾಕಷ್ಟಿವೆ. ಇವರ ಈ ಪಾಪ್ಯುಲಾರಿಟಿಯನ್ನ ಕಂಡು ಇಲಾಖೆಯ ಕೆಲವೇ ಕೆಲವು ಹಿರಿಯ ಅಧಿಕಾರಿಗಳು ಇಡಬಾರದ ಜಾಗಗಳಿಗೆ ಬೆಂಕಿ ಇಟ್ಕೊಂಡಿರೋದು ನಾವು ಕಂಡಿದ್ದೇವೆ. ಅರೆ ನವಿಲ್ ಕುಣಿಯುತ್ತೆ ಅಂತ ಕೆಂಬೂತ ಪುಕ್ಕ ತರ್ಕೊಂಡ್ರೆ ಅದಕ್ಕೆ ಯಾರು ಹೊಣೆ ಅಲ್ವಾ? ವೀಕ್ಷಕರೇ, ನಾನು ಇಷ್ಟೆಲ್ಲ ಪೀಠಿಕೆ ಹಾಕಲು ಪ್ರಮುಖ ಕಾರಣ ತುಮಕೂರು ನಗರದಲ್ಲಿ ಇನ್ಸ್ಪೆಕ್ಟರ್ ಆಗಿ ಕಳೆದ 2 ವರ್ಷಗಳಿಂದ ಸಮರ್ಥವಾಗಿ ಕೆಲಸ ನಿಭಾಯಿಸಿ ಒಂದಿಬ್ರು ರೌಡಿಗಳ ಕಾಲಿಗೆ ಗುಂಡಿಕ್ಕಿ ಜನರ ನೆಮ್ಮದಿಗೆ ಕಾರಣರಾಗಿದ್ದ ದಿನೇಶ್ ಕುಮಾರ್ ಅವರಿಗೆ ನಾಗರಿಕ ಹಿತರಕ್ಷಣಾ ಸಮಿತಿ, ಪ್ರಗತಿಪರ, ಕನ್ನಡಪರ, ದಲಿತ ಹೋರಾಟಗಾರರ ವೇದಿಕೆಯಿಂದ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಅದು ದಿನೇಶ್ ಕುಮಾರ್ ಕಾರ್ಯವೈಖರಿ ಮೆಚ್ಚಿದ ಜನತೆಯಿಂದ ಸಿಕ್ಕ ಸನ್ಮಾನ ಗೌರವವೂ ಆಗಿತ್ತು.
ಹೆಸರು ಮೋಹನ್ ಕುಮಾರ್ ಅಂತ. ನಾನು ದಲಿತ ಪರ ಸಂಘಟನೆ ಅಧ್ಯಕ್ಷ ಕೂಡ ಆಗಿದ್ದೀನಿ. ಅದೇ ರೀತಿ ಹಿಂದೆ ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಆಗಿದ್ದೆ. ನಾವು ದಿನೇಶ್ ಕುಮಾರ್ ಅವ್ರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಸಾಕಷ್ಟು ಜನ ದಲಿತ ಪರ ಸಂಘಟನೆ ಮತ್ತು ಕನ್ನಡ ಪರ ಸಂಘಟನೆ ಹೋರಾಟಗಾರರು, ಪ್ರಗತಿಪರ ಚಿಂತಕರು ಮತ್ತು ನಾಗರಿಕರು ಎಲ್ಲರನ್ನೂ ಒಗ್ಗೂಡಿ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ನಾವು ತೀರ್ಮಾನವನ್ನು ತಗೊಂಡ್ವಿ. ದಿನೇಶ್ ಕುಮಾರ್ ಅವ್ರಿಗೆ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಬೇಕು. ತುಮಕೂರು ನಗರ ಠಾಣೆಯಲ್ಲಿ ಭಾಳ ದಕ್ಷ ಪ್ರಾಮಾಣಿಕತೆಯಿಂದ ಈ ಅವರ ಕೆಲಸಗಳನ್ನ ಮಾಡಿ ಜನಮನ್ನಣೆಯನ್ನು ಗೆದ್ದಿರ್ತಕ್ಕಂಥ ವ್ಯಕ್ತಿಗೆ ಹಾಗೆ ಕಳಿಸೋದು ಬೇಡ, ತುಮಕೂರು ನಗರದ ಜನರು ಎಲ್ಲ ಸೇರಿ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡೋಣ ಅಂತ ಎಲ್ಲ ಸಮಾನ ಮನಸ್ಕರರು ಕೂತು ತೀರ್ಮಾನ ಮಾಡಿದ್ವಿ ನಾವು. ಅದೇ ರೀತಿ ಒಂದು ಡೇಟನ್ನು ಕೂಡ ನಿಗದಿ ಮಾಡಿದ್ವಿ. ಈ ತಿಂಗಳು 19ನೇ ತಾರೀಕು ಮಾಡಬೇಕು ಅಂತ ಅವ್ರ ಹತ್ರ ಡೇಟ್ ಕೇಳಿದ್ವಿ. ಅವರು ಕೂಡ ಒಪ್ಕೊಂಡಿದ್ರು 19ಕ್ಕೆ ಬರ್ತೀನಿ ಅಂತ. ಕಾರಣಾಂತರದಿಂದ ಇಲ್ಲಿ CM program ಇದ್ದಿದ್ದರಿಂದ ನಾವೇನು ಮಾಡಿದ್ವಿ, ಇನ್ನೊಂದು 3 ದಿನ 4 ದಿನ ಡೇಟ್ನ ಮುಂದಕ್ಕೆ ಹಾಕಿದ್ವಿ. ಹಾಗಾಗಿ 23ನೇ ತಾರೀಕು ಕಾರ್ಯಕ್ರಮ ಆಯಿತು.
ಈ ಹಿಂದೆ ಚಿತ್ರದುರ್ಗ SP ಆಗಿದ್ದ IPS ಅಧಿಕಾರಿ, ಈಗಿನ ADGP Alok Kumar ಅವರ ಕಾರ್ಯಕ್ಷಮತೆ ಮೆಚ್ಚಿದ್ದ ಜಿಲ್ಲೆಯ ಜನತೆ ಅವರ ವರ್ಗಾವಣೆ ಖಂಡಿಸಿ ಪ್ರತಿಭಟನೆ ನಡೆಸಿ ಅವರನ್ನ ಜಿಲ್ಲೆಯಲ್ಲಿ ಮುಂದುವರಿಸುವಂತೆ ಒತ್ತಾಯಿಸಿದ್ದ ಘಟನೆಯನ್ನ ನಾನೇ ನೋಡಿದ್ದೇನೆ. ಇಂತಹ ಜನಾನುರಾಗಿ ಅಧಿಕಾರಿಗಳ ಸೇವೆಗೆ ಜನ ಉದೋ ಉದೋ ಅನ್ನೋದು ಹೊಸ ವಿಚಾರವೇನಲ್ಲ ಬಿಡಿ.
ಅದೇ ರೀತಿ ನಾವು ಏನು ಹೇಳೋದಕ್ಕೆ ಬಯಸ್ತೀನಿ ಅಂತಂದರೆ, ಅಧಿಕಾರಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ದಯಮಾಡಿ ನೋಡಿ, ಜನಮನ್ನಣೆ ಗೆದ್ದಿರ್ತಕ್ಕಂಥ ಜನಸಾಮಾನ್ಯರಿಗೆ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಮಾನ್ಯ ದಿನೇಶ್ ಕುಮಾರ್ ಅವರು ಕೂಡ ಸಾಕಷ್ಟು ಕೆಲಸಗಳನ್ನ ಮಾಡಿ ಜನಮನಸ್ಸನ್ನು ಗೆದ್ದಿದ್ದಾರೆ. ಇವತ್ತು ತುಮಕೂರು ನಗರ ಜನ ಅಷ್ಟು ಜನ ಸೇರಿ ಅವ್ರಿಗೆ ಪ್ರೀತಿ ವಿಶ್ವಾಸ ತೋರಿಸಿ ಬೀಳ್ಕೊಡುಗೆ ಕೊಡೋಕ್ಕೆ ಆ ಥರ ಮುಂದೆ ಬೀಳ್ತಾರೆ ಅಂತ ಅಂದಾಗ ಅವರ ಕಾರ್ಯವೈಖರಿ ಬಗ್ಗೆ ನೀವು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕಾಗ್ತದೆ. ಆದರೆ ತಾವುಗಳು ಯಾವುದೋ ವೈಯಕ್ತಿಕ ವಿಚಾರಗಳನ್ನ ತಲೆಯಲ್ಲಿ ಇಟ್ಕೊಂಡು ಈ ಥರ ಮಾಡುವಂಥದ್ದು ನಿಮ್ಗಳಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಅವ್ರ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ ಅಂತ ನಮ್ಗನ್ನಿಸ್ತಾ ಇದೆ. ಆದರೆ ಅದು ಸಾಧ್ಯ ಇಲ್ಲ. ಅವ್ರ ಕೆಲಸ ಕಾರ್ಯಗಳನ್ನ ಸಾಮಾನ್ಯ ಜನರು ತುಂಬ ಹತ್ರದಿಂದ ನೋಡಿದ್ದಾರೆ. ಅವರು ಎಷ್ಟು ಒಳ್ಳೊಳ್ಳೆಯ ವಿಚಾರಗಳನ್ನ ಮಾಡಿದ್ದಾರೆ. ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸಿದ್ದಾರೆ, ನೊಂದು ಬಂದವ್ರಿಗೆ ಕಷ್ಟದಲ್ಲಿ ಸಹಾಯ ಮಾಡಿದ್ದಾರೆ, ನ್ಯಾಯ ಕೊಡಿಸಿದ್ದಾರೆ. ಬಸ್ ಸ್ಟ್ಯಾಂಡಲ್ಲಿ ಎಷ್ಟೋ ಜನ ಬಸ್ ಇಲ್ಲದೆ ಕೂತಿದ್ದಂಥವ್ರಿಗೆ ತನ್ನ ವೈಯಕ್ತಿಕ ಗಾಡೀಲಿ ಅವ್ರ ಜೀಪಲ್ಲಿ ಅವ್ರ ಮನೆಗಳಿಗೆ ಡ್ರಾಪ್ ಮಾಡಿರೋವಂಥದ್ದು, ಕಳ್ತನಗಳನ್ನ ಪತ್ತೆ ಹಚ್ಚಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸಾಕಷ್ಟು ನಿದರ್ಶನಗಳಿದ್ದಾವೆ. ಇಂತಹ ಅಧಿಕಾರಿಗಳನ್ನ ಗುರುತಿಸುವಂಥದ್ದು ಜನಸಾಮಾನ್ಯರ ಕೆಲಸ. ಅದನ್ನು ನಾವು ಮಾಡಿದ್ದೀವಿ.
ಎಲ್ಲ ಈಗ ಅವ್ರು ಬರೋದಕ್ಕೂ ಮುಂಚೆ ನಗರದಲ್ಲಿ ಒಂದಷ್ಟು ಕ್ರಿಮಿನಲ್ಸು ಚಟುವಟಿಕೆ ಹೆಚ್ಚಾಗಿತ್ತು. ಅವ್ರು ಬಂದು ರಿಸ್ಕ್ ತಗೊಂಡು ಒಂದೆರಡು ಮೂರು ಶೂಟೌಟ್ ಕೂಡ ಆಯಿತು. ಅವೆಲ್ಲ ರಿಸ್ಕ್ ತಗೊಂಡು ಕೆಲಸ ಮಾಡಿ ಪಾಪ್ಯುಲಾರಿಟಿ ತಗೊಂಡಂಥ ವ್ಯಕ್ತಿಗೆ ಜನ ಮನ್ನಣೆ ಕೊಟ್ಟರು, ಗೌರವಿಸಿದರು. ಅದನ್ನು ಕೆಲವರು ಸಹಿಸಲಿಲ್ವಾ ಅಂತ.
ಅದು ಎಲ್ಲ ಒಂದು ಕಡೆ ಇರ್ಬೋದು ಅಂತ ನಮ್ಮ ಭಾವನೆ ಇದೆ. ಯಾಕಂದರೆ ಬಂದಂಥ ಶಾರ್ಟ್ ಪೀರಿಯಡಲ್ಲಿ ಸುಮಾರು 25 ತಿಂಗಳುಗಳ ಕಾಲ ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ 25 ತಿಂಗಳ ಕಾಲದಲ್ಲಿ ಸುಮಾರು ಒಂದು 5 ವರ್ಷ ಮಾಡುವಂಥ ಕೆಲಸನ ಒಬ್ಬರು ವ್ಯಕ್ತಿ ಆ ನಗರ ಠಾಣೆ ಜೂರಿ ಸೆಕ್ಷನಲ್ಲಿ ಮಾಡ್ತಾರೆ ಅಂತಂದರೆ ಅದು ಎಲ್ಲೋ ಒಂದು ಕಡೆ ಕೆಲವರಿಗೆ ಸಹಿಸೋಕ್ಕಾಗ್ತಾ ಇಲ್ಲ ಅಂತ ನಾವು ಕೂಡ ಭಾವಿಸಿದ್ದೀವಿ. ಆ ಭಾವಿಸೋದ್ರ ಹಿಂದೆ ಈ ಥರ ಎಲ್ಲ ಪಿತೂರಿಗಳು ನಡೆದಾಗ ಅದು ಜನಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಬೇಕು ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು. ಅದನ್ನು ಜನರು ಮತ್ತು ಯಾವುದೇ ಥರ ಸಂಘಟನೆನವರಾಗಲಿ, ನಮ್ಮ ಯಾವುದೇ ದಲಿತ ಪರ ಸಂಘಟನೆನವ್ರಿಗೆ ಇದನ್ನು ಯಾರೂ ಸಹಿಸಲ್ಲ, ಇದನ್ನು ಖಂಡಿಸ್ತೀವಿ.
ದಿನೇಶ್ ಕುಮಾರ್ ವಿಚಾರದಲ್ಲಿ ಕೆಲ ವಿಕಲ್ಪಿತ ಮನಸ್ಸುಗಳು ಕೂಡ ವಿಕೃತವಾಗಿ ನಡೆದುಕೊಂಡಿವೆ. ಭಯೋತ್ಪಾದಕರ ಗುಂಡಿನ ದಾಳಿ ವಿಚಾರ ಹಿಡಿದುಕೊಂಡು ಅವರ ಬೀಳ್ಕೊಡುಗೆ ಸಮಾರಂಭಕ್ಕೆ ಸಾರ್ವಜನಿಕರ ಆಕ್ರೋಶ ಎಂಬಂತೆ ಬಿಂಬಿಸುವ ಯತ್ನ ನಡೆದಿದೆ. ಬಟ್ ದಿನೇಶ್ ಕುಮಾರ್ ಯಾವತ್ತೂ ಪ್ರಚಾರ ಬಯಸಿದ ಅಧಿಕಾರಿಯಲ್ಲ. ನಾನು ಕೂಡ ಪತ್ರಿಕೆಯಲ್ಲಿ ಸುದ್ದಿ ಮಾಡುತ್ತೇನೆ, ಸ್ವಲ್ಪ ಮಾಹಿತಿ ಬೇಕು ಅಂದಾಗ ನಾನು ನೆಮ್ಮದಿಯಾಗಿ ಕೆಲಸ ಮಾಡೋದು ಬೇಡವಾ ಅಂದಿದ್ರು.
ಏನು ಎಲ್ಲ ನಾಗರಿಕರು ಮತ್ತು ದಲಿತ ಪರ ಸಂಘಟನೆ ಮತ್ತು ಪ್ರಗತಿಪರ ಚಿಂತಕರು, ಹೋರಾಟಗಾರರು, ಕನ್ನಡ ಪರ ಸಂಘಟನೆ, ನಾವೆಲ್ಲ ದಿನೇಶ್ ಕುಮಾರ್ ಅವ್ರನ್ನ ಮೀಟ್ ಮಾಡಿ ಡೇಟ್ ಕೇಳ್ತೀವಿ ನಾವು. ಸರ್, ದಯವಿಟ್ಟು ನೀವು ಒಂದು ಡೇಟ್ ಕೊಡಬೇಕು ನಮಗೆ, ನಾವು ಈ ಥರ ತಮಗೊಂದು ಗೌರವ ಸೂಚಿಸುವಂಥ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಇಟ್ಕೊತೀವಿ ಅಂತ ನಾವು ಕೇಳಿದಾಗ ಅವರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಸರ್. ಯಾಕೆ ಅಂತಂದರೆ, ಇಲ್ಲ ನಾನು ಆಲ್ರೆಡಿ ಅಲ್ಲಿ ಚಾರ್ಜ್ ಕೊಟ್ಟು ಬಂದ್ಬಿಟ್ಟಿದ್ದೀನಿ, ನಾನೀಗ ಅಲ್ಲಿಲ್ಲ, ಸುಮ್ಮನೆ ಬಂದರೆ ಅದು ತಪ್ಪಾಗುತ್ತೆ, ದಯವಿಟ್ಟು ಅದನ್ನು ಮಾಡಬೇಡಿ, ಈಗಾಗಲೇ ನನಗೆ ನನ್ನ ಸ್ಟೇಷನ್ ಸಿಬ್ಬಂದಿಗಳು ಮಾಡಿದ್ದಾರೆ, ಸೊ ಸಾಕು, ಅದನ್ನೇ ನನಗೆ ಯಾಕೆ ಸುಮ್ಮನೆ ಪ್ರಚಾರ ಅದೆಲ್ಲ ಅಂತ ಕೂಡ ಅವ್ರು ಹೇಳಿದ್ರು. ಆದರೆ ನಾವೆಲ್ಲ ಸೇರಿ ಬಲವಂತ ಮಾಡಿ ಅವ್ರನ್ನ ಕರ್ಕೊಂಬಂದು ಈ ಥರ ಒಂದು ಕಾರ್ಯಕ್ರಮ ಮಾಡಿದ್ವಿ. ಆದರೆ ಎಲ್ಲೋ ಒಂದು ಕಡೆ ನಮಗೂ ನೋವಾಗ್ತಿದೆ, ಅವ್ರಿಗೂ ಸ್ವಲ್ಪ ನೋವಾಗಿದೆ ಈ ವಿಚಾರದಲ್ಲಿ ಅಂತ. ಸುಮ್ಮನೆ ಇದ್ದ ವ್ಯಕ್ತಿನ ನಾವು ಕರ್ಕೊಂಬಂದು ಈ ಥರ ಒಂದು ಇಕ್ಕಟ್ಟಿಗೆ ಕೆಲವರೆಲ್ಲ ಕಾಣದ ಕೈಗಳು ಸಿಲುಕಿಸಿದ್ರಲ್ಲ ಅಂತ ಎಲ್ಲ ಸಂಘಟನೆಯವ್ರಿಗೂ ಬೇಸರ ಇದೆ ಅಂತ ನನ್ನ ಭಾವನೆ ಸರ್.
ಹಾಗಾಗಿ ಅವರ ಸೇವೆಯ ಕೊನೆಯಲ್ಲಿ ಅವರ ಗಮನಕ್ಕೆ ತರದೆ ಸುದ್ದಿಯೊಂದನ್ನ ಮಾಡಿದ್ದೆ. ಈ ತರದ ಮನಸ್ಥಿತಿ ಇರುವ ವ್ಯಕ್ತಿ ಡಿಪಾರ್ಟ್ಮೆಂಟ್ ಕೆಲಸ ಅಂದ್ರೆ ಸಾಕು, ಮೈ ಮೇಲೆ ದೆವ್ವ ಮೆಟ್ಕೊಂಡವ್ರ ತರ ಕೆಲಸ ಮಾಡುತ್ತಿದ್ದ ಪರ್ಸನಾಲಿಟಿ. ಅವರಿಗೆ ನಾಗರಿಕರು ಕೊಟ್ಟ ಶಹಬಾಷ್ ಗಿರಿ ಮುಂದೆ ಬೆನ್ನ ಹಿಂದೆ ನಿಂತು ಸೀಡ್ಲೆಸ್ ಆಟವಾಡುವ ಮಂದಿಯದ್ದು ಯಾವ ಲೆಕ್ಕ? ನೀವು ಜನಾನುರಾಗಿಯಾಗಿ ನಿಮ್ಮ ಸೇವೆ ಮುಂದುವರಿಸಿ. ಜನ ಎಲ್ಲರನ್ನ ನೋಡ್ತಾರೆ. ಅದಕ್ಕೆ ಸಮಯ ಬಂದಾಗ ಕಾಲ ಕೂಡ ಉತ್ತರ ನೀಡುತ್ತೆ. ವಿಪರ್ಯಾಸ ಅಂದ್ರೆ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡಬೇಕಾದ ಮಂದಿ ಈ ರೀತಿ ಅಸಹಕಾರ ನಡೆಯನ್ನ ಅನುಸರಿಸಿದ್ದು ಅದು ವ್ಯಕ್ತಿಗೆ ಮಾಡುವ ಅವಮಾನವಲ್ಲ, ಇಲಾಖೆಗೆ ಮಾಡುವ ಅವಮಾನವಷ್ಟೇ. ಎಲ್ಲರೂ ಅನ್ನ ತಿನ್ನೋದು ಆ ಇಲಾಖೆಯ ಹೆಸರಲ್ಲಿ. ಅದಕ್ಕೆ ಗೌರವ ತರುವ ಕೆಲಸ ಯಾರೇ ಮಾಡಿದರೂ ಪ್ರೋತ್ಸಾಹ ನೀಡಬೇಕಾದ್ದು ಇಲಾಖೆ ಅಧಿಕಾರಿಗಳ ಆದ್ಯ ಕರ್ತವ್ಯವಲ್ಲದೆ ಮತ್ತೇನೂ ಅಲ್ಲ. Bureau report, Belagere news.